Welcome back. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ Congress ಸಿಡಿದೆದ್ದಿದೆ. ಚಿಕ್ಕಬಳ್ಳಾಪುರದಲ್ಲಿ Congress ಜನಧ್ವನಿ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದೆ. ಜನಧ್ವನಿ ಪಾದಯಾತ್ರೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ dk shivakumar, ವಿಪಕ್ಷ ನಾಯಕ siddaramaiah, ರಾಮಲಿಂಗಾರೆಡ್ಡಿ, ಕೆಎಚ್ ಮುನಿಯಪ್ಪ ಸೇರಿ ಅನೇಕರು ಪಾಲ್ಗೊಂಡಿದ್ದಾರೆ. ಈ ವೇಳೆ ಮಾತನಾಡಿದ siddaramaiah, 2020-21ನೇ ವರ್ಷವನ್ನ ಸಂಘರ್ಷದ ವರ್ಷ ಅಂತ ಘೋಷಣೆ ಮಾಡಿದ್ದೀವಿ. ಎರಡೂ ಸರ್ಕಾರಗಳು ಜನರನ್ನ ಶೋಷಣೆ ಮಾಡ್ತಾ ಇವೆ ಅಂತ ಸಿದ್ದು ಗುಡುಗಿದ್ರು. ದಳಪತಿಗಳ ವಿರುದ್ಧವೂ ಸಿದ್ದು ಕಿಡಿಕಾರಿದ್ದಾರೆ. ಎತ್ತಿನಹೊಳೆ ಯೋಜನೆ ವಿರೋಧಿಸಿದವರು ಮಣ್ಣಿನ ಮಕ್ಕಳು, ಜೆಡಿಎಸ್ ಎತ್ತಿನಹೊಳೆ ಯೋಜನೆಗೆ ವಿರೋಧಿಸಿತ್ತು ಅಂತ ಹೇಳಿದ್ರು.
ಎಷ್ಟು? 3000.
ಬೆಂಗಳೂರಲ್ಲಿ ನಿನ್ನೆ Congress ಹೋರಾಟ, ಅಂಗನವಾಡಿ ಕಾರ್ಯಕರ್ತರ ರ್ಯಾಲಿ, ಸಾರಿಗೆ ನೌಕರರ ಮುಷ್ಕರ ಆಯಿತು. ಇವತ್ತು ಬಿಸಿಯೂಟ ಕಾರ್ಯಕರ್ತೆಯರ ಹೋರಾಟ ಶುರುವಾಗಿದೆ. ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಮಧ್ಯಾಹ್ನ ಬಿಸಿಯೂಟ ನೀಡೋ ಕಾರ್ಯಕರ್ತೆಯರು ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ. ಅದನ್ನೆಲ್ಲ ಸರ್ಕಾರ ಈಡೇರಿಸಲೇಬೇಕು ಅಂತ 3000ಕ್ಕೂ ಹೆಚ್ಚು ಜನ ಫ್ರೀಡಂ ಪಾರ್ಕ್ನಲ್ಲಿ ಜಮಾಯಿಸಿದ್ದಾರೆ. ಶಿಕ್ಷಣ ಸಚಿವರು, ಶಿಕ್ಷಣ ಇಲಾಖೆ ಆಯುಕ್ತರು ಸ್ಥಳಕ್ಕೆ ಬಂದು ಮನವೊಲಿಸಿದ್ರು. ಪ್ರತಿಭಟನೆ ಮಾತ್ರ ಕೈಬಿಟ್ಟಿಲ್ಲ. ನಾಳೆಯೂ ಪ್ರತಿಭಟನೆ ಮುಂದುವರಿಯಲಿದೆ.
ನಾವು ಇವತ್ತು ರಾಜ್ಯ ಸರ್ಕಾರ ಕೇಳ್ತಾ ಇದ್ದೇವೆ ಏನು ಅಂತ ಹೇಳಿದ್ರೆ, ಕನಿಷ್ಠ ಹೈಕೋರ್ಟ್ ಇವತ್ತು ಏನು ತೀರ್ಮಾನನ ಕೊಡ್ತಾ ಇದೆ, ಆ ಒಂದು ಕೂಲಿಯನ್ನಾದ್ರೂ ನೀವು ನಮಗೆ ಜಾರಿ ಮಾಡಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಮತ್ತೆ ನಮ್ಮ ಬಾಕಿ ವೇತನ ಏನಿದೆ ಇದು ನವೆಂಬರ್ ಇಂದ ಅದನ್ನ ಕೂಡಲೇ ರಿಲೀಸ್ ಮಾಡಬೇಕು ಅನ್ನುವಂತ ಅಂಶಗಳು. ಈಗ 60 ವರ್ಷ ವಯಸ್ಸಾಗಿದೆ, ಈಗ ಅವರು ಇದ್ದಕ್ಕಿದ್ದಂಗೆ ನೀವು ಕೆಲಸ ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಈ ಖಾಸಗಿ ಕಾರ್ಖಾನೆ ಒಳಗಡೆ ಬೇಕಾದಾಗ ಕೆಲಸಕ್ಕೆ ತಗೊಂಡು ಬೇಡದೇ ಇದ್ದಾಗ ಹೆಂಗೆ ಬಿಸಾಡ್ತಾರೋ ಅದೇ ರೀತಿಯ ನೀತಿಯನ್ನ ಇವತ್ತು ಶಿಕ್ಷಣ ಇಲಾಖೆ ಹೇಳ್ತಾ ಇದೆ. ಮತ್ತೆ ನಮ್ಮ ಬಗ್ಗೆ ಬಹಳ ಸಿಂಪಥೆಟಿಕ್ ಆಗಿ ಮಾತಾಡ್ತಾರೆ. ಅವರು ವಯಸ್ಸಾಗಿದೆ, ದೊಡ್ಡ ಪಾತ್ರೆ ಎತ್ತಕ್ಕಾಗಲ್ಲ, ಅಡಿಗೆ ಮಾಡಕ್ಕಾಗಲ್ಲ ಅಂತ. ಆಯ್ತು, ಎತ್ತಕ್ಕಾಗಲ್ಲ ಅಂತ ಹೇಳಿ 18 ವರ್ಷ ನೀವು ದುಡ್ಸಿದ ಮೇಲೆ ಕನಿಷ್ಠ ಒಂದು ನಿವೃತ್ತಿ ಸೌಲಭ್ಯ ಆದ್ರೂ ನೀವು ಕೊಡಿ ಅಂತ ಹೇಳಿ ನಾವು.
ಈಗೇನು 19 ಡಿಮಾಂಡ್ಗಳು ಕೊಟ್ಟಿದ್ದಾರೆ, ಅದರಲ್ಲಿ ಕೆಲವನ್ನು ಕೂಡ ಸಾಧು ಮಾಡಬಹುದಾಗಿದೆ. ಆದರೆ ಅದನ್ನು ನಮ್ಮ ಆಯುಕ್ತರು ಒಂದು ಮೀಟಿಂಗಲ್ಲಿ ಕೂತ್ಕೋಬೇಕು, ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಪ್ರೊಸೀಡಿಂಗ್ಸ್ ಮಾಡಿದಾಗ ಅದನ್ನು ನಾವು ಗೌರ್ಮೆಂಟ್ ಆರ್ಡರ್ ಆಗಿ ನಾವು ಇಡಿಸೋಕ್ಕೆ ಸಾಧ್ಯ ಇದೆ. ಸೊ ಅದಕ್ಕೋಸ್ಕರ ನಾನು ಅವ್ರ ನಾಯಕರಿಗೆ ಹೇಳಿದ್ದೀನಿ, ನಮ್ಮ ಆಯುಕ್ತರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ.